Hi friends, welcome back. ಇವತ್ತು ಹಾಸನಿಂದ ಲಾಗ್ನ ಶುರು ಮಾಡ್ತಿದ್ದೀನಿ. ಹಾಸನಲ್ಲಿ ಮಳೆ ಬರ್ತಾ ಇದೆ. ನಮ್ಮೂರಲ್ಲಿ ಮಳೆ ಬರ್ತಿರಲಿಲ್ಲ. ನಾನು ಮಳೆ ಇಲ್ಲ ಅಂದ್ಕೊಂಡು ಬಂದೆ, ಬಟ್ ಬರ್ತಾ ಇದೆ. ಕಂಟಿನ್ಯೂಸ್ ಆಗಿ ಏನು ಬರ್ತಿಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಬಟ್ ಹಾಸನು ಮಲೆನಾಡಿಗೆ ನೀರಾಗಿರೋದ್ರಿಂದ ಹಾಸನಿಗೆ ಅವಾಗವಾಗ ಮಳೆ ಬರ್ತಾನೆ ಇರುತ್ತೆ. ಗೈಸ್, ನಾನು ಹಾಸನ್ಗೆ ಏನಕ್ಕೆ ಬಂದಿದ್ದೀನಿ ಅಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೀನಿ. ಅರ್ಜೆಂಟಲ್ಲಿ ಹೊರಡಬೇಕಾಯಿತು. ಸೊ ಪ್ಲಾನಿಂಗ್ ಏನಿರಲಿಲ್ಲ, ಅದೇ ಶಾಪಿಂಗ್ ಆ ಥರದ್ದೆಲ್ಲ ಏನಿಲ್ಲ, ಸ್ವಲ್ಪ ಏನೋ ಪರ್ಸ್ನಲ್ ಇತ್ತು, ಹಾಗಾಗಿ ಬಂದ್ವಿ. ಗೈಸ್, ನಾನು ಏನೇನು ಮಾಡ್ತೀನಿ ನೋಡೋಣ, ಎಲ್ಲೆಲ್ಲಿ ಹೋಗ್ತೀನಿ ವಿಡಿಯೋ ಮಾಡ್ತೀನಿ. Guys, Hassan bus stand bus ಸ್ಟ್ಯಾಂಡಿಗೆ ಇಳ್ದೀನಿ. ಈಗ ಸಿಟಿ ಬಸ್ಸಿಗೆ ಹೋಗಿ ನಾನು ಹೋಗಬೇಕು. ಆ್ಯಕ್ಚುಲಿ ನನಗೆ ಕೆಲಸ ಇರೋದು ಬಡಾವಣೆಯಲ್ಲಿ. ನೋಡೋಣ ಯಾವ್ಯಾವ ವಿಡಿಯೋ ಮಾಡ್ತೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ, ತೋರಿಸ್ತೀನಿ. ಎಸ್, ಇನ್ನೂ ಮೋಡ ಇದೆ ಹಾಸನಲ್ಲಿ. ಬಸ್ ಬಸ್ ಸ್ಟ್ಯಾಂಡಲ್ಲಿ ಮಳೆ ಬಂದು ನಿಂತ್ಕೊಂಡಿದೆ. ಈಗ ಸಿಟಿ ಬಸ್ಸಿಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಇದ್ದಾರೆ, ಕಾಲೇಜ್ ಮಕ್ಕಳು ಕೂಡ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ.
ಸೊ ಎಂಟು ಹತ್ತು ಲಕ್ಷ ಎರಡು ಒಂದು ವರ್ಷ ಹಾಕೋದು ಏನು
ಆ ಫ್ರೆಂಡ್ಸ್, ಬಸ್ ಬಂತು. ಅಯ್ಯೋ, ಎಷ್ಟು ಜನ ಇದ್ದಾರೆ ಅಂತಂದರೆ ಹಳ್ಳಿ ಮಕ್ಕಳು ಜಾಸ್ತಿ. ಏಕೆಂದರೆ ಸೀದಾ ಅವ್ರ ಊರಿಂದ ಬಂದಿರೋರು ನೇರವಾಗಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಿರ್ತಾರೆ, ಸಿಟಿ ಬಸ್ಗೆ ಹೋಗ್ಬೋದು ಅಂತ ತುಂಬ ಜನ ಇರುತ್ತೆ. ಅದರಲ್ಲೂ ಹಳೆ ಬಸ್ ಸ್ಟ್ಯಾಂಡಿಗಂತೂ ತುಂಬ ಜನ ಇರುತ್ತೆ. ಗೈಸ್, ಈಗ ಹಳೆ ಬಸ್ ಸ್ಟ್ಯಾಂಡಿಗೆ ಬಂದು ಹಳೆ ಬಸ್ ಸ್ಟ್ಯಾಂಡಿಂದ ಈಗ ಹೊರಟ್ವಿ. ಗೈಸ್, ಬಂದ್ವಿ. ಬಂದು ನನ್ನ ಕೆಲಸನೂ ಸ್ವಲ್ಪ ಇತ್ತು, ಅಲ್ಲಿಂದ ಮುಗಿಸ್ಕೊಂಡು ಆನ್ the way ನಮ್ಮ ಅಕ್ಕವ್ರ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೆ. ನಾನು ಹೋಗೋ ರೋಡಲ್ಲೇ ವಿಶಾಲ್ ಮಾರ್ಟ್ ಇರೋದ್ರಿಂದ ಹೆಣ್ಮಕ್ಳಿಗೆ ಒಂಥರ ಆಸೆ, ಆಸೆಗಿಂತ ದುರಾಸೆ. ಕೈಲಿ ಮೂರು ಕಾಸಿಲ್ಲ ಅಂದ್ರೂ ಅಟ್ಲೀಸ್ಟ್ ನೋಡಾದರೂ ಕಣ್ ತುಂಬ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ವಿಶಾಲ್ ಮಾರ್ಟ್ ಹತ್ರನೇ ಹೋಗ್ತೀನಿ, ಬಟ್ ಹೋಗಲಿಲ್ಲ ಅಂದರೆ ಹೆಂಗೆ ಅಂತೇಳಿ ಸಮಯ ಇತ್ತಲ್ಲ ಅಂತ ವಿಶಾಲ್ ಮಾರ್ಟ್ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹತ್ರ ಒಂದು ರೂಪಾಯಿನೂ ಎಕ್ಸ್ಟ್ರಾ ಇಲ್ಲ, ನಾ ಮನೆಯವ್ರು ದುಡ್ಡು ಕೊಟ್ಟಿಲ್ಲ. ಬಟ್ ನಾನು ಶಾಪಿಂಗ್ ಪ್ಲಾನ್ ಅಂತ ಏನೂ ಬಂದಿರಲಿಲ್ಲ, ನನಗೇನೋ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ದೆ. ನಾನು ಆ್ಯಕ್ಚುಲಿ ಶಾಪಿಂಗ್ ಪ್ಲಾನ್ ಪ್ಲಾನ್ ಅಂತ ಬಂದಿದ್ದರೆ ದುಡ್ಡು ಎತ್ಕೊಂಬರ್ತಿದ್ದೆ, ಬಟ್ ಬಂದಿಲ್ಲ. ಬಟ್ ನೋಡೋಣ, ನನಗೇನಾದರೂ ಅದರಲ್ಲಿ ಇಷ್ಟ ಆಗಿದ್ದು ನನ್ನ ಬಜೆಟಿಗಿದ್ದರೆ ಮಾತ್ರ ತೊಗೊಳೋದು, ಇಲ್ಲಾಂದರೆ ಏನು ತೊಗೊಳಕ್ಕೆ ಹೋಗಲ್ಲ. ಗೈಸ್, ನೋಡೋಣ. ಆಫರು ಕೆಲವೊಂದಕ್ಕೆ ಆಫರ್ ಹಾಕಿರಂಗಿದ್ದಾರೆ, ಬಟ್ ರಶ್ ಇಲ್ಲ, ಫ್ರೀಯಾಗಿತ್ತಲ್ಲ ಅದಕ್ಕೆ ಫ್ರೀಯಾಗಿ ನೋಡ್ಬೋದು ಅಂತ. ಕೆಲವೊಂದು ಟೈಮ್ ಬಂದಾಗ ತುಂಬ ರಶ್ ಇರುತ್ತೆ, ನೋಡೋದಕ್ಕಾಗೋದೇ ಇಲ್ಲ. ಗೈಸ್, ಒಳಗಡೆ ಬಂದೆ. ಹೆಣ್ಮಕ್ಳಿಗೆ ಕುರ್ತೀಸು ಸ್ವಲ್ಪ ಚೆನ್ನಾಗಿದೆ, ಆಫರ್ಸ್ ಎಲ್ಲ ಇದೆ, ಬಟ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ. ನಮಗೆ ಅಂಗಡಿಗಳಲ್ಲಿ ಡಿಸೈನ್ಸ್ ಕೇಳೋಕ್ಕೆಲ್ಲ ಗೊತ್ತಾಗಲ್ಲ, ಬಟ್ ಇಲ್ಲಿ ವೆರೈಟೀಸ್ ಆಫ್ ಡಿಸೈನ್ ಇರೋದ್ರಿಂದ ಒಂದಕ್ಕೆ ಮಾಲ್ಗಳಲ್ಲಿ ನಾವು ಹೆಣ್ಮಕ್ಳು ಶಾಪಿಂಗ್ ಚೆನ್ನಾಗಿರುತ್ತೆ, ನಮಗೆ ಬೇಕಾಗಿರೋ ಡಿಸೈನ್ಸ್ನ ನಾವು ಆಯ್ಕೆ ಮಾಡ್ಕೊಬೋದು. ಗೈಸ್, ಬಂದ್ವಿ. ಬಟ್ ಕುರ್ತೀಸು ಹಾಗೆ ಒಂದು ಇದು ಗಂಡು ಮಕ್ಕಳಿಗೆ ಟೀ ಶರ್ಟ್ಸು ಗ ಮತ್ತು ಪ್ಯಾಂಟ್ಸು ಅವೆಲ್ಲ ತುಂಬ ಚೆನ್ನಾಗಿದೆ. ಡೈಲಿ ವೇರ್ಗಂತೂ ಕುರ್ತೀಸು ಸೂಪರಾಗಿದ್ದಾವೆ. ನನಗೂ ಕೆಲವೊಂದು ಇಷ್ಟ ಆಯಿತು. ಹಾಗೆ ಸೆಟ್ಟು ಕುರ್ತಿಗಳಂತೂ, ಪ್ಲಾಜಾ ಸೆಟ್ ಕುರ್ತಿಗಳಂತೂ ತುಂಬ ಚೆನ್ನಾಗಿದೆ. ಕಲರ್ಸ್ ಆಗಿರಲಿ ಡಿಸೈನ್ಸ್ ಆಗಿರಲಿ ತುಂಬ ಚೆನ್ನಾಗಿದ್ದಾವೆ. ಹಾಗೆ ಲೆಗಿನ್ಸ್ ಎಲ್ಲ ಇದ್ದಾವೆ, ಟಾಪ್ಸ್ಗಳಂತೂ ಸೂಪರಾಗಿದೆ. ನಾನು ಎಲ್ಲ ನೋಡಿದೆ, ಬಟ್ ನನಗೆ ಬಜೆಟ್ ಇರಲಿಲ್ಲ ಅಂತ ನಾನು ಜಸ್ಟ್ ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಟಾಪ್ಸ್ ಅಂತೂ ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು. ಗೈಸ್, ನಾವು ಹುಡ್ಕೊಂಡು ಬರ್ತೀವಲ್ಲ ತೊಗೋಬೇಕು ಅಂತ, ಬಟ್ ಆವಾಗ ನಮಗೆ ಈ ಥರ ಎಲ್ಲ ಕಲೆಕ್ಷನ್ಸ್ ಸಿಗಲ್ಲ, ನಾವು ತೊಗೊಳಲ್ಲ, ಸುಮ್ಮನೆ ಜಸ್ಟ್ ನೋಡ್ಕೊಂಡು ಹೋಗೋಕ್ಕೆ ಅಂತ ಬಂದಿರ್ತೀವಿ. ಅವಾಗ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇರುತ್ತೆ. ನಾನು ಕುಕ್ಕರ್ಸ್ ಎಲ್ಲ ಬೇಕಿತ್ತು, ಬಟ್ ಅದನ್ನು ನೋಡೋಣ ಅಂತ ಹೋದೆ. ನನಗೆ ಆ್ಯಕ್ಚುಲಿ ಪ್ರೆಸ್ಟೀಜಲ್ಲೇ ಬೇಕಿತ್ತು, ಬಟ್ ನೋಡ್ಕೊಂಡು ಹೋಗಿರೋಣ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡ್ರಾಯ್ತು ಅಂತ. ಬಟ್ ದುಬಾರಿ ಪ್ರೆಸ್ಟೀಜೆಲ್ಲ ಸಾವಿರದ ಮೇಲ್ಪಟ್ಟೆ ಹೊರತು ಸಾವಿರಕ್ಕಿಂತ ಅದು ಯಾವುದು ಅಂದರೆ ಮೂರು ಲೀಟ್ರು ಈ ಥರದ್ದೆಲ್ಲ ಸಾವಿರದ ಮೇಲ್ಪಟ್ಟೆ, ಸಾವಿರಕ್ಕಿಂತ ಕೆಳಭಾಗದಲ್ಲಿ ಯಾವುದೂ ಕೂಡ ಇಲ್ಲ ಪ್ರೆಸ್ಟೀಜ್ ಐಟಮ್ಸ್ಗಳಂತೂ. ಬಟ್ ತವಾಗಳೆಲ್ಲ ತುಂಬ ಚೆನ್ನಾಗಿತ್ತು, ಬಟ್ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನಾವು ರೇಟ್ ನೋಡೋದಲ್ಲ, ಕ್ವಾಲಿಟಿ ಸೂಪರ್ ಇದೆ. ನನಗೆ ತವಾ ಇತ್ತು, ಬಟ್ ತವಾ ಏನೋ ಬೇಕಿರಲಿಲ್ಲ. ಸೊ ಹಾಗಾಗಿ ನನಗೆ ಒಂದು ಒಲೆ ಮತ್ತು ಕುಕ್ಕರ್ನ ನಾನು ಹುಡುಕ್ತಾ ಇದ್ದೆ. ಬಟ್ ನೋಡಿದೆ, ಸ್ಟೌವ್ಗಳದ್ದು ಪ್ರೈಸ್ ಏನು ಅಷ್ಟೊಂದು ಜಾಸ್ತಿ ಅನ್ನಿಸ್ಲಿಲ್ಲ ನನಗೆ, ಅಫೋರ್ಡಬಲ್ ಅನ್ನಿಸ್ತು. ಬಟ್ ಕುಕ್ಕರ್ದಂತೂ ಹೆವಿ ಅನ್ನಿಸ್ತು. ಹಾಗೆ ನಾನ್ ಸ್ಟಿಕ್ದು ತವಗಳಂತೂ ಹಾಗೆ ಈ ಥರ ಇನ್ನು ಈ ಥರದ್ದೆಲ್ಲ ತುಂಬ ಹೆವಿ ಇತ್ತು. ಬಟ್ ಇದು ಇವು ಕೂಡ ಹೆವಿ ವೆಯ್ಟ್ ಇದೆ, ನೋಡೋಕ್ಕೆ ತುಂಬ ಚೆನ್ನಾಗೈತೆ. ಬಟ್ ಬಿರಿಯಾನಿ ಈ ಥರ ಎಲ್ಲ ಮಾಡೋದಕ್ಕೆ ಸಖತ್ತಾಗಿತ್ತು. ಬಸ್ ನೋಡಿದೆ, ಬಟ್ ನನ್ನ ಹತ್ರ ರೈ ಪ್ರೈಸ್ ಇಲ್ಲದ ಕಾರಣ ಜಸ್ಟ್ ನೋಡಿ ಹಾಗೆ ರಿಟರ್ನ್ ಆದೆ. ಗೈಸ್, ಮಾಲ್ಗಳಿಗೆ ಬಂದರೆ ಮಾಲ್ಗಳಿಗೆ ಬಂದರೆ ತೊಗೊಳಲ್ಲ ಅಂದವರು ಕೂಡ ತೊಗೊಳ್ತಾರೆ. ಬಟ್ ಆ ಥರ ಆಸೆ ಆಗುತ್ತೆ. ಬಟ್ ಅಷ್ಟು ವೆರೈಟಿ ಕಲೆಕ್ಷನ್ಸ್ ಇರುತ್ತೆ. ನೋಡ್ತಾ ನೋಡ್ತಾನೆ ನಾವು ಸಾವಿರ ರೂಪಾಯಿ ಏನಾದರೂ ತೊಗೊತೀವಿ ಅಂತ ಬಂದರೆ ಅದು ಎರಡು ಸಾವಿರ ಮೂರು ಸಾವಿರ ಆಗೋಗುತ್ತೆ. ಗೈಸ್, ಅಲ್ಲಿಂದ ಬಂದು ನಮ್ಮ ಅಕ್ಕವ್ರ ಮನೆ ಹತ್ರ ಬಂದು ಊಟ ಮಾಡ್ಕೊಂಡು ಈಗ ಮನೆ ಹತ್ರದಿಂದ ಹೊರಡ್ತಾ ಇದ್ದೀನಿ.
ಶಶಿಕಲಾ ಇನ್ಸ್ಪೆಷ್ ಈ ಕಡೆಗೆ ಇಬ್ರು ಹೆಸರು ಬಂದವೆ.
ನಮ್ಮ ಅಕ್ಕವ್ರ ಮನೆ ಪಕ್ಕನೇ ಇವತ್ತು ಒಂದು ಗೃಹ ಪ್ರವೇಶ ಇತ್ತು.
ನಾನು ಈ ಕಡೆಗೆ ಇಬ್ರು ಹೆಸರು ಹಾಕಿ
ಸೊ ಅವರೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ರು.
ಹಾಂ,
ನಮ್ಮಕ್ಕ ಹಾಸನಲ್ಲೇ ವರ್ಕ್ ಮಾಡೋದು. ಈಗ ನಮ್ಮಕ್ಕ ಡೈರಿ ಸರ್ಕಲ್ ಹತ್ರ ಬಿಡ್ತೀನಿ ಬಾ, ಮಳೆ ಬರಂಗಾಗಿದೆ ಅಂತ ಅಂದರು. ಸೊ ಹಾಗಾಗಿ ಅವ್ರ ಹತ್ರನೇ ಬಿಡಿಸ್ಕೊಂಡು ಈಗ ಊರಿಗೆ ಹೊರಟೆ.
ನಾವ್ಯಾವ ತಿಂತಾನೆಲ್ಲ ಮನೆ.
ಗೈಸ್, ಬಸ್ಸಿಗೆ ಬರ್ತಾ ಇದ್ದೀನಿ ಇವಾಗ. ನಾನು ಬಸ್ಸಿಗೆ ಬಂದವಳು ಡೈರೆಕ್ಟು ಮನೆ ಹತ್ರ ಹೋಗಲ್ಲ. ನಮ್ಮ ಮನೆಯವರು ಅರಸೀಕೆರೆಯಲ್ಲಿ ವೆಯ್ಟ್ ಮಾಡ್ತಿರ್ತೀನಿ, ಅಲ್ಲಿಗೆ ಡೈರೆಕ್ಟು ಬಾ ಅಂತ ಅಂದರು. ಸೊ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ನಾನು ಇಲ್ಲಿಂದ ಹೊರಟವಳು ಸೀದಾ ಅರಸೀಕೆರೆಗೆ ಹೋಗ್ತೀನಿ. ಗೈಸ್, ಅರಸೀಕೆರೆ ಬಂದರು ಅಲ್ಲೂ ಕೂಡ ಮಳೆ. ನಾನು ನಮ್ಮೂರಲ್ಲಿಲ್ಲ ಅಂದ್ಕೊಂಡು ಬೆಳಗ್ಗೆ ಹೋಗಿದ್ದೆ, ಬಟ್ ಅಲ್ಲೂ ಕೂಡ ಮಳೆ. ನಮ್ಮ ಮನೆಯವರು ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು. ಹಾಗೆ ನಮ್ಮದು ಎಲೆಕ್ಟ್ರಿಕ್ ಗಾಡಿ. ಆ್ಯಕ್ಚುಲಿ ಮಳೇಲಿ ನೆನೆಯಂಗಿಲ್ಲ, ಮಳೇಲಿ ನೆನೆದ್ರೆ ರನ್ ಆಗ್ತಾ ಆಗ್ತಾನೆ ಆಗಿಬಿಡುತ್ತೆ.
ಎಲ್ಲಾದ್ರೂ ಅಂಗಡಿ ಹತ್ರ ಇರೋದು. ಅದಲ್ವಾ ಅಲ್ಲಿ ಬ ನಿಲ್ಸ್ಕೊಂಡಿದ್ರಲ್ಲ ಗಾಡಿನ.
ಬಟ್ ನಮ್ಮ ಗಾಡಿ ಸಮಸ್ಯೆ ಅಂತಲೂ ಗೊತ್ತಿಲ್ಲ, ಎಲೆಕ್ಟ್ರಿಕ್ ಎಲ್ಲ ಗಾಡಿಗಳದ್ದು ಇದೇ ಸಮಸ್ಯೆ ಅಂತ ಗೊತ್ತಿಲ್ಲ. ಬಟ್ ರನ್ ಆಗ್ತಾ ಆಗ್ತಾನೆ ಸ್ಟಾಪ್ ಆಗಿಬಿಡುತ್ತೆ.
ದುಡ್ಡಾ?
ಹಾಗೆ ನಮ್ಮ ಮನೆಯವರು ಅಲ್ಲಿಂದ ನನಗೆ ಮಧ್ಯಾಹ್ನ ಸರಿಯಾಗಿ ಊಟ ಇಲ್ಲ ಅಂತೇಳಿ ಹೋಟೆಲಿಗೆ ಕರ್ಕೊಂಡು ಬಂದರು.
ಕಾಲ್ ನಿಲ್ಸ್ಕೊಂಡ್ರ?
ನಾವು ಅರಸೀಕೆರೆಯಲ್ಲಿ ಹೋಟೆಲ್ಗೆ ಅಂತ ಬಂದರೆ ಅಯೋಧ್ಯೆ ಹೋಟೆಲ್ಗೆ ಬರೋದು ಜಾಸ್ತಿ. ಬಟ್ ಟೇಸ್ಟು ಚೆನ್ನಾಗಿರುತ್ತೆ ಇರೋದ್ರಲ್ಲಿ ಓಕೆ. ನಾನು ಬೇರೆ ಯಾವ ಹೋಟೆಲ್ಗೂ ಕೂಡ ಹೋಗಿಲ್ಲ. ನಮ್ಮ ಮನೆಯವರು ಯೂಶ್ವಲಾಗಿ ಯಾವ ರೈಸ್ ಆ ಥರದ್ದೆಲ್ಲ ತೊಗೊಳಲ್ಲ. ದೋಸೆ ಒಂದು ಬಿಟ್ಟರೆ ಇನ್ನೇನೋ ತೊಗೊಳಲ್ಲ. ನೀರು ದೋಸೆ ಅಥವಾ ಸೆಟ್ ದೋಸೆ. ಅವರು ವಿತೌಟ್ ಆಯಿಲು ಗೊತ್ತು ಮಾಡ್ಕೊಂಡಿದ್ದಾರೆ. ಹಾಗಾಗಿ ದೋಸೆ ಬಿಟ್ಟರೆ ಬೇರೆ ಏನೂ ತೊಗೊಳಲ್ಲ. ನಾನು ಕಾಫಿ ಮಾತ್ರ ತೊಗೊಂಡೆ, ಯಾಕೆಂದ್ರೆ ನನಗೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿದ್ದೆ, ಹಾಗಾಗಿ ನನಗೇನು ಹೊಟ್ಟೆ ಹಸಿವಾಗಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ಬೇಡ ಅಂದೆ. ಬಟ್ ಸ್ವಲ್ಪ ಟೇಸ್ಟ್ ನೋಡು ಅಂತಂದರು. ಸೆಟ್ ದೋಸೆ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ಡಿಫ್ರೆಂಟಾಗಿತ್ತು ದೋಸೆ ಟೇಸ್ಟು. ನನಗೂ ತುಂಬ ಇಷ್ಟ ಆಯಿತು. ಪ್ಲಸ್ ಆದರೆ ಚಳಿ ಇತ್ತಲ್ಲ, ನನಗೆ ಕಾಫಿ ಬೇಕಿತ್ತು. ಸೊ ಕಾಫಿ ಕುಡಿದು ಇವಾಗ ದೋಸೆ ತಿಂತಾ ಇದ್ದೀವಿ. ನನಗೆ ಕೆಲವೊಂದು ಟೈಮು ಹೋಟೆಲ್ ಊಟ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಮನೆಯಲ್ಲಿ ಕಂಫರ್ಟಬಲ್ ಆಗೋ ಥರ ನನಗೆ ಹೋಟೆಲ್ ಊಟ ಇಷ್ಟ ಆಗಲ್ಲ.
ಟೇಸ್ಟ್ ಚೆನ್ನಾಗಿದೆ.
ಗೈಸ್, ಅದೇ ನಮ್ಮ ಮನೆಯವರು ಒತ್ತಡಕ್ಕೋಸ್ಕರ ನಾನು ತಿಂದೆ. ಅರಸೀಕೆರೆಯಿಂದ ಹಾಸನ ಅರಸೀಕೆರೆ ಎಲ್ಲ ಸುತ್ತಿ ಸಾಕಾಯಿತು. ಬಂದು ಋತುಗೆ ಹೋಮ್ವರ್ಕ್ ಮಾಡಿಕೊಟ್ಟು ಅವನಿಗೆ ತಿನ್ನೋದಕ್ಕೆಲ್ಲ ಮಾಡಿಕೊಟ್ಟು ಇವಾಗ ಸಂಜೆ ಅಡುಗೆಗೆ ಏನಾದರೂ ಮಾಡಬೇಕು. ಆ್ಯಕ್ಚುಲಿ ನಮ್ಮ ಮನೆಯವರಿಲ್ಲ, ಅವ್ರೊಂದು ಮದುವೆ ಇದೆ ಅಂತ ಹೋದರು ತಿಪ್ಟೂರ್ಗೆ. ಸೊ ನಾನು ಋತು ಇಬ್ಬರೇ. ಏನು ಮಾಡಬೇಕು ಅಂತ ನೋಡಿಲ್ಲ, ಇನ್ನೂ ಯೋಚನೆ ಮಾಡಿಲ್ಲ, ಡಿಸೈಡ್ ಮಾಡಿಲ್ಲ. ಅವ್ನು ಬಂದ ತಕ್ಷಣ ಅದು ಇದು ಏನೋ ತಿಂದ. ಹಾಗೆ ನಾನು ಅವನಿಗೆ ಇದು ಮಾಡಿಕೊಟ್ಟೆ, ಎಂಥದ್ದು ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಅದು ಮಾಡಿಕೊಟ್ಟೆ. ಏನಮ್ಮ
ಎಷ್ಟು ರೂಪಾಯಿ ಕೊಟ್ಟಿದ್ದೆ ಈಗ?
ಟ್ವೆಂಟಿ
ಬಿಡು, ಐದು ರೂಪಾಯಿ ಅಂತಿದೆ. ಹಾಲು ಹತ್ತು ರೂಪಾಯಿ ಮಾಡ್ತಾರೆ.
ಎಲ್ಲ ಅಂಗಡಿಲೂ ಐದು ರೂಪಾಯಿನೇ.
ಐದು ರೂಪಾಯಿನಾ? ನಂಗೆ ಗೊತ್ತಿಲ್ಲ.
ಓಕೆ ಗೈಸ್, ಇವಾಗ ಅವನಿಗೆ ಮ್ಯಾಗಿ ಬೇಕು ಅಂತ ಅಂದ.
ಮ್ಯಾಗಿ ಜೊತೆ ಮೊಟ್ಟೆ ಬರುತ್ತೆ.
ಸೊ ಗೈಸ್, ಅವನಿಗೆ ಮ್ಯಾಗಿ ತಗೊ ಬಂದಿದ್ದೀನಿ.
ತಗೊಳ್ಳಿ, ಹತ್ತು ರೂಪಾಯಿ ಕಣಮ್ಮ.
ಸೊ ಎರಡು ಮೊಟ್ಟೆ ಇದೆ, ಅವನಿಗೆ ಎರಡು ಮೊಟ್ಟೆ ಮತ್ತು ಮ್ಯಾಗಿನ ಮಾಡಿಕೊಡ್ತೀನಿ. ನನಗೆ ಬೆಳಗ್ಗೆ ಮಾಡಿದ ಇಡ್ಲಿನೇ ಇದೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ಸಾಂಬಾರೆಲ್ಲ ಇದೆ, ಬೇಳೆ ಸಾಂಬಾರೆಲ್ಲ ಅದೇ ತಿಂತೀವಿ. ಸೊ ನಮ್ಮನೆಯವ್ರು ಕೂಡ ಇಲ್ವಲ್ಲ, ಮಾಡಿದ್ದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅವನಿಗೆ ಬೆಳಗ್ಗೆದ್ದು ಕೊಡಲ್ಲ. ಆ್ಯಕ್ಚುಲಿ ಅವನಿಗೆ ಶೀತ ಕೆಮ್ಮು ಎಲ್ಲ ಇದೆ, ಬಿಸಿದೇ ಮಾಡಿಕೊಡೋದು. ಸುಮಾರು ದಿವಸದಿಂದ ಎಗ್ಗು ಕೂಡ ಕೊಟ್ಟಿಲ್ಲ, ಅಂದರೆ ಒಂದು ಟೂ ಡೇಸಿಂದ ಎಗ್ಗು ಕೊಟ್ಟಿರಲಿಲ್ಲ ಅವನಿಗೆ. ಇವತ್ತು ಕೊಡೋಣ ಅಂತ. ಬಟ್ ನಾವು ಮಿಸ್ ಮಾಡಲ್ಲ ಅವನಿಗೆ. ಮ ಮಂಡೇ ಸೋಮವಾರ ಮತ್ತು ಗುರುವಾರ ಎರಡು ದಿವಸ ಮಾತ್ರ ಕಂಪಲ್ಸರಿ ಕೊಡಲ್ಲ. ಇನ್ನು ಬೇರೆ ದಿನಗಳಲ್ಲಿ ಪ್ರತಿ ದಿವಸ ಕೊಡ್ತೀನಿ. ನಿನ್ನೆ ಹುರುಳಿಕಾಳೆಲ್ಲ ನೆನೆಸಿದ್ದೆ, ಹುರುಳಿಕಾಳು ಅಲಸಂದಿ ಕಾಳು ಎಲ್ಲ ಒಂದು ಓವರ್ ನೈಟ್ ನೆನೆಸಿದ್ದೆ. ಇವತ್ತು ಒಂದು ಬಾಕ್ಸಿಗೆ ಹಾಕಿಟ್ಟರೆ ಲೈಟಾಗಿ ಮೊಳಕೆ ಬರುತ್ತೆ. ಅದನ್ನ ಬಸ್ಸಾಂಬಾರು ಮಾಡ್ಬೋದು, ಅಥವಾ ಹಾಗೆ ಒಂದು ಲೈಟಾಗಿ ಮೊಳಕೆ ಬಂದರೆ ಅದಕ್ಕೆ ಒಂದು ಆಲೂಗೆಡ್ಡೆ, ಬೀನ್ಸು, ತೊಂಡೆಕಾಯಿ ಆ ಥರದ್ದೆಲ್ಲ ಹಾಕಿ ಸಾಂಬಾರು ಕೂಡ ಮಾಡ್ತೀನಿ ಒಂದು ದಿವಸ. ಇನ್ನೊಂದು ಇನ್ನು ಮಿಕ್ಕಿರೋದೆಲ್ಲ ಬಸ್ಸಾಂಬಾರು, ಜಾಸ್ತಿ ಸೊಪ್ಪು ಎಲ್ಲ ಹಾಕಿ ಜಾಸ್ತಿ ಆ ಥರ ಮಾಡ್ತೀವಿ. ಅಂದರೆ ಉಪ್ಸಾರು ಅಂತ ಮಾಡ್ತಾರಲ್ಲ, ಆ ಥರ ಮಾಡ್ತೀವಿ. ಇವಾಗ ಚೆನ್ನಾಗಿರುತ್ತೆ, ಚಳಿ ವೆದರ್ಗೆ ಚೆನ್ನಾಗಿರುತ್ತೆ, ಹೀಟಾಗಿರುತ್ತೆ ಅಂತ. ಹೆಂಗಾಯ್ತು?
ಋತು ಮ್ಯಾಗಿ ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಫ್ರೆಂಡ್ಸ್, ನೆಕ್ಸ್ಟ್ ಡೇ ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಹಾಸನ್ಗೆ ಹೋದಾಗ ನಮ್ಮ ಅಕ್ಕರ ಮನೆ ಹತ್ರ ಈ ಥರ ಶೋ ಪಾರ್ಟ್ ಇತ್ತು, ಶೋ ಪ್ಲ್ಯಾಂಟ್ಸು, ಅದನ್ನ ಎತ್ಕೊಂಡ್ಬಂದಿದ್ದೆ. ಅವ್ರ ಅವ್ರ ಮನೆ ಹತ್ರ ತುಂಬ ಚೆನ್ನಾಗಿತ್ತು, ತುಂಬ ದೊಡ್ಡದಿತ್ತು. ಇದು ಚಿಕ್ಕ ಚಿಕ್ಕದು. ನನಗೆ ಈ ಥರ ನಾನು ನನ್ನ ಹತ್ರ ಪಾರ್ಟ್ ಇಲ್ಲ ಈಗ ಸದ್ಯಕ್ಕೆ. ನೋಡಿ, ಈ ಥರ ಪ್ಯಾಕೆಟಲ್ಲಿ ನಾನು ಈ ಥರ ಪ್ಯಾಕೆಟ್ಗಳನ್ನ ತಂದಿಟ್ಕೊಂಡಿದ್ದೀನಿ. ಸಡನ್ನಾಗಿ ಈ ಥರ ಸೊಸಿ ಸಿಕ್ಕಿದ್ರೆ ಹಾಕಿಡೋದು, ಆ ಮಣ್ಣು ಹಾಕಿ ಈ ಥರ ಸೊಸಿಗಳನ್ನ ಪ್ಲಾಂಟಿಂಗ್ ಮಾಡ್ತೀನಿ. ಆಮೇಲೆ ಪಾರ್ಟ್ ತರ್ತೀನಲ್ಲ ಮನೆಗೆ, ಆವಾಗ ರಿಪ್ಲಾಂಟ್ ಮಾಡ್ಕೊತೀನಿ. ಎಸ್ ನೋಡಿ, ನಾನು ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಎಲ್ಲ ಪ್ಲಾಂಟ್ಸು ಕೂಡ ದುಡ್ಡು ಕೊಟ್ಟಂತೂ ತಂದಿಲ್ಲ. ಒಂದು ಫಿಫ್ಟಿ ಪರ್ಸೆಂಟ್ ದುಡ್ಡು ಕೊಟ್ಟು ತಂದಿದ್ದೀನಿ. ಇನ್ನು ಫಿಫ್ಟಿ ಪರ್ಸೆಂಟ್ ಎಲ್ಲ ನಾನು ರಿಲೇಟಿವ್ ಮನೆಗೆ, ನೈಬರ್ ಮನೆಗೆ ಹೋದಾಗ ಹೋದ ಕಡೆ ಎಲ್ಲ ನಾನು ಇನ್ನೇನೂ ಕೇಳಲ್ಲ, ಸೊಸೆಗಳನ್ನ ತಂದು ಪ್ಲಾಂಟಿಂಗ್ ಮಾಡ್ಕೊತಿದ್ದೇನೆ. ಏನೋ ಒಂಥರ ಚೆನ್ನಾಗಿರುತ್ತೆ ಮನೆ ಹತ್ರ ಅಂತ. ಇವಾಗ ನಮ್ಮ ಮನೇಲಿ ಒಂದು ಖಾಲಿದು ಬಣ್ಣದ ಡಬ್ಬ ಇತ್ತು, ಸೊ ಅದನ್ನು ಹೋಲ್ಸ್ ಮಾಡೋಣ ಅಂತ. ಯಾವುದೇ ಒಂದು ಪ್ಲಾಂಟ್ನ ನಾಟಿ ಮಾಡಬೇಕಾದ್ರೆ ಒಂದು ನಾಲ್ಕೈದು ಕಡೆ ಹೋಲ್ಸ್ನ ಮಾಡಿ. ಯಾಕಂದರೆ ನಾವು ನೀರು ಜಾಸ್ತಿ ಹಾಕಿದಾಗ ಅಥವಾ ಮಳೆ ಜಾಸ್ತಿ ಇಟ್ಕೊಂಡಾಗ ನೀರು ಎಷ್ಟು ಬೇಕಷ್ಟು ತಾಣುತ್ತೆ, ಬಾಕಿದೆಲ್ಲ ಆ ಹೋಲ್ಸಲ್ಲಿ ಅಂದರೆ ತೂತದಲ್ಲಿ ಹೊರಗಡೆ ಬಂದುಬಿಡುತ್ತೆ ಅಷ್ಟೇ. ಗೈಸ್, ಪ್ಲಾಟಿಂಗ್ ಪ್ಲಾಂಟಿಂಗ್ ಎಲ್ಲ ಮುಗೀತು. ಇವಾಗ ಬೇಳೆ ಸಾಂಬಾರು ಮಾಡೋಣ ಅಂತ, ಮೊಸಪ್ಪು ಮಾಡೋಣ ಅಂತ ಹೊಲದಲ್ಲಿ ನಮ್ಮ ಸೈಡೀಗ ಸಣ್ಣದಾಗಿ ಅಕ್ಕಿಯಾರೆ ಸೊಪ್ಪು ಅಂತ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಮೊಸಪ್ಪು ಮಾಡೋದಕ್ಕೆ. ಅದನ್ನ ಕಿತ್ಕೊಂಬಿಟ್ಟು ಬಂದಿದ್ದೆ. ಇವಾಗ ಎಲ್ಲದನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ತೊಗರಿಬೇಳೆ, ಹಾಗೆ ಸೊಪ್ಪು. ಅದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ವಿಷಲು ಚೆನ್ನಾಗಿ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಬಿಟ್ಟು ಅದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಮಾಡೋದು ತೋರಿಸ್ತೀನಿ. ಆ ಫ್ರೆಂಡ್ಸ್ ನೋಡಿ, ಇವಾಗ ನಾನೊಂದು ಕುಕ್ಕರ್ಗೆ ತೊಗರಿಬೇಳೆ ಹಾಕಿದ್ದೀನಿ. ಇದು ಇದಕ್ಕೆ ಬೇಕಾದರೆ ಹೆಸ್ರು ಬೇಳೆನೂ ಕೂಡ ಸೇರಿಸ್ಕೊಬೋದು. ಹಳ್ಳಿ ಸೈಡಲ್ಲಿ ಕೆಲವರು ಅವರೇ ಬೇಳೆ ಹಾಕಿ ಮಾಡ್ತಾರೆ, ಬಟ್ ನಮ್ಮಲ್ಲಿ ಅವರೇ ಬೇಳೆ ಸಾಂಬಾರು ಯಾರು ಊಟ ಮಾಡಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ಈಗ ತೊಗರಿಬೇಳೆ, ಸೊಪ್ಪು, ಹಾಗೆ ಟೊಮೆಟೊ, ಜೀರಿಗೆ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಅರಿಶಿನ. ಆಪ್ಷನಲ್ ಆಗಿ ಒಂದು ಹಸಿರು ಮೆಣ್ಸಿನ್ಕಾಯಿ ಬೇಕಾದರೆ ಹಾಕೋಬೋದು, ನಾವು ಹಾಕೋಣಲ್ಲ ಯಾವಾಗಲೂ ಕೂಡ. ಇದೆಲ್ಲ ಹಾಕೊಂಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲು ಚೆನ್ನಾಗಿ ಈ ಥರ ಕೂಗಿಸ್ಕೊಳ್ಳಿ. ನೀವು ಚೆನ್ನಾಗಿ ಕೂಗಿಸ್ಕೊಂಡ ನಂತರ ಮಸ್ಕೊಳ್ಬೇಕು. ವಿಸ್ಕರಲ್ಲಾಗಲಿ ಅಥವಾ ಸೌಟಲ್ಲಾಗಲಿ ನೀಟಾಗಿ ಮಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ವಿಸ್ಕರ್ ಇದೆ, ಸೊ ಹಾಗಾಗಿ ಅದರಲ್ಲಿ ನಾನು ಮಸ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಸ್ತು ಒಂದು ಸೈಡ್ ಇಟ್ಕೊಂಡು ಇನ್ನೊಂದು ಬಟ್ಲಿಗೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿ, ನಿಮಗೆ ನೀರು ಅಂದಾಜು ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಡು ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈ ಕಡೆ ಇನ್ನೊಂದು ಪಾತ್ರೆಗೆ ನಾನಿವತ್ತು ತುಪ್ಪ ಹಾಕಿದ್ದೀನಿ, ಮನೇಲಿ ಮಾಡ್ಕೊಂಡಿರೋ ಅಂಥದ್ದು ಸಾಸಿವೆ, ಅದಕ್ಕೆ ಕರ್ಬೇವಿನ ಸೊಪ್ಪು, ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಬೇಕು. ಹಾಗೆ ಹಾಕಿದ ನಂತರ ನಾವು ಏನು ಮಿಕ್ ಅಂದರೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಒಂದು ಟೂ ಮಿನಿಟ್ಸು ಕುದಿಯೋಕೆ ಬಿಡಿ ಅದನ್ನು.
ಖಾರ ಬೇಯಬೇಕಲ್ವ, ಚೆನ್ನಾಗಿ ಖಾರ ಬೆಂದಷ್ಟು ಸಾರು ಚೆನ್ನಾಗಾಗುತ್ತೆ. ಸೊ ಗೈಸ್, ಈಗ ನೋಡಿ ಈ ಕಡೆ ನಾನು ಎಲ್ಲ ಚೆನ್ನಾಗಿ ಮಸ್ತು ಒಂದು ಕುಕ್ಕರಲ್ಲೇ ಇಟ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈ ಕುದೀತಾ ಇರೋದಕ್ಕೆ ನಾವೇನು ಮಸ್ತ್ ಇಟ್ಕೊಂಡಿದ್ವಿ ಅದನ್ನು ಸೇರಿಸಿದ್ರೆ ಆಯಿತು. ಬಟ್ ಚೆನ್ನಾಗಿ ಮಸ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಚೆನ್ನಾಗಿ ಮಸ್ತಷ್ಟು ಸಾಂಬಾರು ತಿಕ್ನೆಸ್ ಅಂದರೆ ಗಟ್ಟಿಯಾಗಿ ಬರುತ್ತೆ. ನಾವು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ಬಳಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಗೈಸ್, ಈಗ ಉಪ್ಪು ಸೇರಿಸಿ ಚೆನ್ನಾಗಿ ಕುದಿಯೋಕೆ ಬಿಡಿ ಇದನ್ನು. ನೀವು ಇನ್ನೊಂದು ಆಪ್ಷನಲ್ ಆಗಿ ಕಾಯಿ ತುರಿ ಸೇರಿಸ್ತೀವಿ ನಾವು, ಅದರ ಆಪ್ಷನಲ್ಲು ನೀವು ಸೇರಿಸ್ಕೊಂಡ್ರೆ ಸೇರಿಸ್ಕೊಬೋದು, ಬಿಟ್ಟರೆ ಬಿಡ್ಬೋದು. ಬಟ್ ನಮ್ಮ ಸೈಡಲ್ಲೆಲ್ಲ ಇದು ಸೇರಿಸ್ಕೊಂಡು ಅಭ್ಯಾಸ ಮಾಡ್ಕೊಂಡಿದ್ವಿ, ಹಾಗಾಗಿ ನಮಗೆ ಇಷ್ಟ. ಇದು ಬಿಸಿ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಬಿಸಿ ಮುದ್ದೆ ಮಾಡ್ಕೊಂಡು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಊಟ ಮಾಡಿ ನೋಡಿ, ನಿಜವಾಗ್ಲೂ ಅಮೃತ ಊಟ ಮಾಡ್ದಂಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೇ ಎಲ್ಲ ಸೊಪ್ಪುಗಳಿಗಿಂತೂ ಮಿಕ್ಸ್ ಸೊಪ್ಪು ಅಂತ ಬರುತ್ತೆ ಹೊಲದಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ. ಈಗ ಸಾಂಬಾರಾಯಿತು. ಈಗ ನಾವು ಬೇಗ ಊಟ ಮಾಡಿ ಹೊಲದ ಹತ್ರ ಕೆಲಸ ಇದೆ, ಹೋಗಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಲದ ಹತ್ರ ಹೋಗಿ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಆಮೇಲೆ ಬೈದ್ಬಿಡ್ತಾರೆ ನಮ್ಮ ಮನೆಯವರು. ಸ್ವಲ್ಪನಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Thank you.